Hi friends, Oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಯುದ್ಧದ ದಾಹ ಇನ್ನೂ ಕೂಡ ಕಡಿಮೆ ಆಗಿಲ್ಲ ಅಂತ ಹೇಳಿ ಕಾಣ್ತದೆ. ಇದೇ ಕಾರಣಕ್ಕೆ ಮನುಷ್ಯರು ಪದೇ ಪದೇ ಯುದ್ಧವನ್ನ ಮಾಡ್ತಾ ಭೂಮಿಯ ಮೇಲೆ ವಿನಾಶವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಈಗಾಗಲೇ ದೊಡ್ಡ ದೊಡ್ಡ ಯುದ್ಧಗಳನ್ನು ನೋಡಿ ಬೆಚ್ಚಿ ಬಿದ್ದಿರುವಂತಹ ಮನುಷ್ಯರು ಏನಾದರೂ ಸೈಲೆಂಟ್ ಆಗಬಹುದು ಅನ್ನುವಂತಹ ನಂಬಿಕೆ ಸುಳ್ಳಾಗ್ಬಿಟ್ಟಿದೆ. ಅದರಲ್ಲೂ ಕೂಡ Russia ಹಾಗೆ ಯುಕ್ರೇನ್ ಯುದ್ಧ, ಹಾಗೆ ಇರಾನ್ ಹಾಗೆ ಇಸ್ರೇಲ್ ಯುದ್ಧ ಇಡೀ ಜಗತ್ತಿನಲ್ಲಿ ಆತಂಕವನ್ನು ಮೂಡಿಸಿದ್ವು. ಆದರೆ ಇರಾನ್ ಹಾಗೆ ಇಸ್ರೇಲ್ ಯುದ್ಧ ನಿಂತು ಹೋಗಿದ್ರೂ ಕೂಡ Russia ಹಾಗೆ ಯುಕ್ರೇನ್ ಯುದ್ಧದ ಬೆಂಕಿ ಮಾತ್ರ ಹಾಗೆ ಉಳಿದುಕೊಂಡಿದೆ. ಹೌದು, Russia ಹಾಗೆ ಯುಕ್ರೇನ್ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಅಮೆರಿಕ ಎಷ್ಟೇ ಪ್ರಯತ್ನವನ್ನು ಮಾಡ್ತಾ ಇದ್ರೂ ಕೂಡ ಅದು ಈಗ ವರ್ಕೌಟ್ ಆಗ್ತಾ ಇಲ್ಲ. Donald Trump ಎಲ್ಲ ರೀತಿಯಲ್ಲಿ ಪ್ರಯತ್ನವನ್ನು ಮಾಡಿದ್ರೂ ಕೂಡ ಅದು ಫಲವನ್ನೇ ನೀಡ್ತಾ ಇಲ್ಲ. ಮತ್ತೊಂದು ಕಡೆ ಯುಕ್ರೇನ್ ವಿರುದ್ಧ Russia ನಡೆಸ್ತಾ ಇರುವಂತಹ ದಾಳಿ ದಿನದಿಂದ ದಿನಕ್ಕೆ ಭಾರೀ ದೊಡ್ಡ ಪ್ರಮಾಣದಲ್ಲಿ ಏರಿಕೆ ಕಾಣ್ತಾ ಇದೆ. ಇಂತಹ ಒತ್ತಡದ ಪರಿಸ್ಥಿತಿಯಲ್ಲಿ ಇದೀಗ ಖುದ್ದು ಅಮೆರಿಕದ ಅಧ್ಯಕ್ಷ Donald Trump ಅವರು Russia ಅಧ್ಯಕ್ಷ ಪುಟಿನ್ ವಿರುದ್ಧ ಗರಂ ಆಗಿದ್ದಾರೆ. ಹೌದು, ಪುಟಿನ್ ವಿರುದ್ಧ ಟ್ರಂಪ್ ಗರಂ ಆಗಿದ್ದಾರೆ. ಯುಕ್ರೇನ್ ಜೊತೆಗೆ ಮಾತುಕತೆಯನ್ನು ನಡೆಸಿ ಆದಷ್ಟು ಬೇಗ ಕದನ ವಿರಾಮ ಘೋಷಣೆಯನ್ನ ಮಾಡಿ ಅಂತ ಹೇಳಿಬಿಟ್ಟು ಟ್ರಂಪ್ ಪದೇ ಪದೇ ಕೇಳ್ತಾ ಇದ್ರು. ಅದಕ್ಕೆ ಬೆಲೆಯನ್ನ ಕೊಡ್ತಾ ಇಲ್ಲ Russia. ಇದು ಜಾಗತಿಕ ಮಟ್ಟದಲ್ಲಿ ಕೂಡ ಟ್ರಂಪ್ ಅಮೆರಿಕದ ಮರ್ಯಾದೆ ಹೋಗುವಂತೆ ಮಾಡ್ತಾ ಇದೆ. ಇದೇ ಕಾರಣಕ್ಕೆ ಇದೀಗ ಟ್ರಂಪ್ ಅವರು ಪುಟಿನ್ ವಿರುದ್ಧ ಸಿಕ್ಕಾಪಟ್ಟೆ ಕೋಪವನ್ನು ಮಾಡಿಕೊಂಡಿದ್ದಾರೆ. ಮತ್ತೊಂದು ಕಡೆ ಇದೇ ರೀತಿಯಾಗಿ ಯುದ್ಧ ಮುಂದುವರೆದ್ರೆ ಪರಿಸ್ಥಿತಿ ಸರಿ ಇರೋದಿಲ್ಲ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದೆ ಅಮೆರಿಕ. ಸ್ನೇಹಿತರೆ, Pakistan ಹೇಗೆ ಬೇರೆ ದೇಶದ ನೆಮ್ಮದಿಯನ್ನು ಹಾಳು ಮಾಡಬೇಕು ಅಂತ ಹೇಳಿ ಕಾಯ್ಕೊಂಡು ಕೂತಿರುತ್ತಲ್ವ, ಅದರಲ್ಲೂ ಕೂಡ ಪ್ರಮುಖವಾಗಿ ಭಾರತದ ನೆಮ್ಮದಿಯನ್ನು ಹಾಳು ಮಾಡಬೇಕು ಅಂತ ಹೇಳಿ ತುಂಬ ಪ್ರಯತ್ನವನ್ನು ಮಾಡುತ್ತೆ. ಆದರೆ ಇದೀಗ Pakistan ದ ನೆಮ್ಮದಿಯೇ ಹಾಳಾಗುವಂತೆ ಮಾಡ್ತಾ ಇದೆ ಬಲೂಚ್ ಆರ್ಮಿ. ಹೌದು, ಇದೀಗ Pakistan ದ ಸೇನೆಯ ಮೇಲೆ ಬಲೂಚ್ ಆರ್ಮಿಯಿಂದ ಭೀಕರ ದಾಳಿ ನಡೆದಿರುವಂಥದ್ದು. ಇದರಿಂದಾಗಿ 29 ಪಾಕ್ ಸೈನಿಕರು ಹತ್ಯೆ ಆಗ್ಬಿಟ್ಟಿದ್ದಾರೆ. ಹೌದು, ಕಲಾತ್ ಮತ್ತು ಕ್ವೆಟ್ಟಾದಲ್ಲಿ ನಡೆದಂತಹ ಎರಡು ಪ್ರತ್ಯೇಕ ಕಾರ್ಯಾಚರಣೆಗಳಲ್ಲಿ 29 ಪಾಕಿಸ್ತಾನಿ ಭದ್ರತಾ ಪಡೆಗಳನ್ನು ನಾವು ಕೊಂದಿದ್ದೀವಿ ಅಂತ ಹೇಳಿಬಿಟ್ಟು ಬಲೂಚ್ ಲಿಬರೇಷನ್ ಆರ್ಮಿ BLA ಹೇಳ್ಕೊಂಡಿದೆ. ಪಾಕಿಸ್ತಾನಿ ಸೇನೆಯ ವಿರುದ್ಧ ಈ ಯುದ್ಧವನ್ನು ನಾವು ಮುಂದುವರಿಸ್ತೀವಿ ಅಂತ ಹೇಳಿಬಿಟ್ಟು BLA ಹೇಳಿದೆ. ಇನ್ನು ಕ್ವೆಟ್ಟಾದಲ್ಲಿ BLAಯ ವಿಶೇಷ ಘಟಕ ಫತಾಹ್ ಸ್ಕ್ವಾಡ್ ಪಾಕಿಸ್ತಾನಿ ಮಿಲಿಟರಿ ಸಿಬ್ಬಂದಿಯನ್ನು ಹೊತ್ತೊಯ್ತಾ ಇದ್ದಂತಹ ಬಸ್ಸನ್ನು ಗುರಿಯಾಗಿಸಿಕೊಂಡು IED ದಾಳಿ ನಡೆಸಿದೆ. ಹೀಗಂತ ಬಲೂಚ್ ಲಿಬರೇಷನ್ ಆರ್ಮಿ ಹೇಳ್ಕೊಂಡಿರುವಂಥದ್ದು. ಇನ್ನು ತನ್ನ ಗುಪ್ತಚರ ಘಟಕ ಜಿರಾಬ್ ZIRAB ನಿಂದ ಗುಪ್ತಚರ ಮಾಹಿತಿಯ ನಂತರ ಬಲೂಚ್ ಲಿಬರೇಷನ್ ಆರ್ಮಿ ಈ ದಾಳಿಯನ್ನು ನಡೆಸ್ತು ಅಂತೆ. ಇನ್ನು ಪಾಕಿಸ್ತಾನಿ ಮಿಲಿಟರಿ ಸಿಬ್ಬಂದಿಯನ್ನು ಹೊತ್ತೊಯ್ತಾ ಇದ್ದಂತಹ ಬಸ್ಸನ್ನು ಜಿರಾಬ್ ನಿರಂತರವಾಗಿ ಮೇಲ್ವಿಚಾರಣೆ ಮಾಡ್ತಾ ಇತ್ತು, ಅಂದರೆ ಅದರ ಮೇಲೆ ಕಣ್ಣಿಟ್ಟಿತ್ತು. ಈ ಬಸ್ ಕರಾಚಿಯಿಂದ ಕ್ವೆಟ್ಟಾಗೆ ಪಾಕಿಸ್ತಾನಿ ಮಿಲಿಟರಿ ಸಿಬ್ಬಂದಿಯನ್ನು ಕರೆದೊಯ್ತಾ ಇತ್ತು. ಈ ದಾಳಿಯಲ್ಲಿ 27 ಪಾಕಿಸ್ತಾನಿ ಮಿಲಿಟರಿ ಸಿಬ್ಬಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಮತ್ತು ಅನೇಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಈ ಬಸ್ನಲ್ಲಿ ಏನಂತ ಹೇಳ್ತಾರೆ, ಅವರಲ್ಲೊಂದು ಟ್ರೆಡಿಷ್ನಲ್ ಸಾಂಗ್ ಇದೆಯಲ್ವಾ, ಕವ್ವಾಲಿ, ಇದನ್ನು ಹೇಳುವವರು ಕೂಡ ಇದ್ರಂತೆ. ಇನ್ನು ಈ ಕವ್ವಾಲಿ ಕಲಾವಿದರು ನಮ್ಮ ಗುರಿಯಾಗಿರಲಿಲ್ಲ, ಅವರನ್ನು ನಾವು ಟಾರ್ಗೆಟ್ ಮಾಡಿರಲಿಲ್ಲ ಮತ್ತು ಆದ್ದರಿಂದ ಅವರನ್ನು ನಾವು ಮುಟ್ಲಿಲ್ಲ ಅಂತ ಹೇಳಿಬಿಟ್ಟು BLA ಹೇಳಿದೆ. ಇದರ ಮಧ್ಯೆ ಕಲಾತ್ನ ಹಜರ್ಗಂಜಿ ಪ್ರದೇಶದಲ್ಲಿ BLA ಮತ್ತು IED ದಾಳಿ ನಡೆಸಿತು. ಈ ದಾಳಿಯಲ್ಲಿ Pakistan ಸೇನೆಯ ವಾಹನವನ್ನು ಗುರಿಯಾಗಿಸಿಕೊಂಡು ನಡೆಸಲಾಗಿತ್ತು. ಈ ದಾಳಿಯಲ್ಲಿ ಇಬ್ಬರು ಸೈನಿಕರು ಸಾವನ್ನಪ್ಪಿದ್ರು. ಕಲಾತ್ನಲ್ಲಿ BLA ಕಾರ್ಯಾಚರಣೆಯಲ್ಲಿ ಪಾಕಿಸ್ತಾನಿ ಸೇನೆಗೆ ಸಂಬಂಧಿಸಿದ ಮೂಲಸೌಕರ್ಯಗಳಿಗೂ ದೊಡ್ಡ ಹಾನಿಯಾಗಿದೆ. ಸ್ನೇಹಿತರೆ, ನೀವು ಗಮನಿಸಬಹುದು, Pakistan ಇದೆಯಲ್ವಾ, ಭಾರತಕ್ಕೆ ಹೇಗೆಲ್ಲ ಸಮಸ್ಯೆಯನ್ನು ಕೊಡ್ತು ಅಂದರೆ ನಮ್ಮ ಸೇನೆಯ ಮೇಲೆ ಕೂಡ ಅಂದರೆ ಹೋಗ್ತಾ ಇದ್ದಂತಹ ಬಸ್ಸಲ್ಲಿ ಹೋಗ್ತಾ ಇದ್ದಂತಹ ಸೇನೆಯ ಮೇಲೆ Pakistan ದಾಳಿಯನ್ನು ಮಾಡ್ತು. ಈಗ ಮಾಡಿದ್ದುಣ್ಣೋ ಮರಾಯ ಅಂದರೆ ಸರ್ಕಲ್ ಆಗುತ್ತೆ, ನೀವು ಮಾಡಿರುವಂಥದ್ದು ನಿಮಗೆ ತಿರುಗಿ ಬರುತ್ತೆ ಅಂತ ಹೇಳ್ತಾರಲ್ವ, ಅದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಇದೀಗ ಬಲೂಚಿಗಳು ಕೂಡ Pakistan ಸೇನೆಯ ಮೇಲೆ ಅಂದರೆ ಅವ್ರು ಹೋಗ್ತಾ ಇದ್ದ ಬಸ್ ಮೇಲೆ ದಾಳಿಯನ್ನು ನಡೆಸಿ ಅವರನ್ನು ಸರ್ವನಾಶ ಮಾಡಿಬಿಟ್ಟಿದ್ದಾರೆ. ಬ್ಲಡ್ ಮನಿಯನ್ನು ಇದೀಗ ಮೃತನ ಸಹೋದರ ನಿರಾಕರಿಸಿದ್ದಾರೆ. ಯಾವ ವಿಷಯ ಅಂತಂದರೆ, ಯಮನ್ನಲ್ಲಿ ಕೇರಳದ ನರ್ಸ್ Nimisha Priya ಗಲ್ಲು ಆ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಬ್ಲಡ್ ಮನಿಯನ್ನು ಕೊಟ್ಟರೆ ಅವರನ್ನು ಗಲ್ಲಿನಿಂದ ಬಚಾವ್ ಮಾಡ್ಬೋದು ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಆದರೆ ಇದೀಗ ಮೃತನ ಸಹೋದರ ಬ್ಲಡ್ ಮನಿಯನ್ನು ನಿರಾಕರಿಸಿದ್ದಾರೆ. ಹಾಗಾಗಿ ನಿಮಿಷಾ ಪ್ರಿಯಾಗೆ ಗಲ್ಲು ಬಹುತೇಕ ಖಚಿತವಾಗಿದೆ. ಈಗ ನಿಮಿಷಾಗೆ ಪ್ರತಿ ನಿಮಿಷ ಗಲ್ಲಿನ ಹತ್ರ ಹೋಗ್ತಾ ಇರುವಂತೆ, ಅಂದರೆ ಮರಣದಂಡನೆಯ ಒಂದು ಸಮೀಪ ಆಕೆ ಸಾಕ್ತಾ ಇದ್ದಾಳೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ಭಾರತದ Kerala ನರ್ಸ್ Nimisha Priya ಯೆಮೆನ್ನಲ್ಲಿ ತನ್ನ ಬಿಸ್ನೆಸ್ ಪಾರ್ಟ್ನರನ್ನು ಕೊಲೆಯನ್ನ ಮಾಡಿರುವಂತಹ ಒಂದು ಕಾರಣಕ್ಕೆ ಈ ಒಂದು ಅಪರಾಧದಲ್ಲಿ ಗಲ್ಲು ಶಿಕ್ಷೆಗೆ ಆಕೆ ಗುರಿಯಾಗಿದ್ದಾರೆ. ಆದರೆ ಆ ಪ್ರಕರಣದಲ್ಲಿ ಜುಲೈ 16 ಅಂದರೆ ನಿನ್ನೆ ಆಕೆ ಗಲ್ಲಿಗೇರಬೇಕಾಗಿತ್ತು. ಆದರೆ ಇದೀಗ ಆಕೆಯ ಮರಣದಂಡನೆಯನ್ನ ಮುಂದೂಡಲಾಗಿದೆ. ಬ್ಲಡ್ ಮನಿಯ ಮೂಲಕ ಈ ಸಮಸ್ಯೆ ಇತ್ಯರ್ಥ ಮಾಡಿಕೊಂಡ್ರೆ ಆಕೆಗೆ ಗಲ್ಲು ಶಿಕ್ಷೆಯನ್ನು ತಪ್ಪಿಸಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇತ್ತು. ಆದರೆ ಆ ಆಯ್ಕೆ ಕೂಡ ಇದೀಗ ನಿಮಿಷಾಳಿಗೆ ಇಲ್ಲದಂತಾಗಿದೆ. ಯಾಕಂತ ಅಂದರೆ ಮೃತ ವ್ಯಕ್ತಿ ತಲಾಲ್ ಅವರ ಸಹೋದರ ಬ್ಲಡ್ ಮನಿ ತಮ್ಮ ಒಪ್ಪಿಗೆ ಇಲ್ಲ, ಅಂದರೆ ನಮಗೆ ಬ್ಲಡ್ ಮನಿ ಬೇಡ, ಅದನ್ನು ತೆಗೆದುಕೊಳ್ಳಿಕ್ಕೆ ನಮಗೆ ಒಪ್ಪಿಗೆ ಇಲ್ಲ ಅಂತ ಹೇಳಿ ಹೇಳಿಬಿಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ Nimisha Priya ನೇಣಿಗೇರೋದು ಬಹುತೇಕವಾಗಿ ಖಚಿತವಾಗಿದೆ. ಯಮನ್ನಲ್ಲಿ ನಿಗದಿಯಾಗಿದ್ದ ಮರಣದಂಡನೆಯನ್ನು ಮುಂದೂಡಿದ ನಂತರ ಕೇರಳದ ನರ್ಸ್ Nimisha Priya ಅವರಿಗೆ ತಾತ್ಕಾಲಿಕ ಪರಿಹಾರ ಸಿಕ್ಕಿತ್ತು. ಆದರೆ ನಿಮಿಷಾ ಹತ್ಯೆ ಮಾಡಿದ್ದ ಯಮನ್ ನಾಗರಿಕ ತಲಾಲ್ ಅಬ್ದೋ ಮಹಿದಿ ಅವರ ಸಹೋದರ ಇತ್ತೀಚೆಗೆ ಕೊಟ್ಟಂತಹ ಹೇಳಿಕೆಯ ಪ್ರಕಾರ ಅವರ ಭವಿಷ್ಯದ ಬಗ್ಗೆ ಆತಂಕಗಳು ಹೆಚ್ಚಾಗಿವೆ. ನಿಮಿಷಾಳ ಮರಣದಂಡನೆಯನ್ನು ವಜಾಗೊಳಿಸಲಿಕ್ಕೆ ಭಾರತದಲ್ಲೂ ಕೂಡ ತುಂಬ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ. ಆದರೆ ಯಮನ್ನಲ್ಲಿ ತುಂಬ ಕಠಿಣವಾದ ಕಾನೂನು ಇರೋದ್ರಿಂದ ಬೇರೆ ಯಾವುದೇ ಹಸ್ತಕ್ಷೇಪ ಕೂಡ ಅಲ್ಲಿ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂದರೆ ಭಾರತಕ್ಕಲ್ಲಿ ಇಂಟರ್ಫಿಯರ್ ಆಗೋಕ್ಕೆ ಆಗ್ತಾ ಇಲ್ಲ. ಇನ್ನು ಮರಣದಂಡನೆಯನ್ನು ಮುಂದೂಡೋದನ್ನು ಮಹಿದಿ ಅವರ ಸಹೋದರ ಅಬ್ದೆಲ್ ಫತ್ತಾ ಮಹಿದಿ ಅವರು ಟೀಕಿಸಿದ್ದಾರೆ. ಅಂದರೆ ಇದು ಯಾಕೆ ಹೀಗೆ ಮಾಡ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು. ಇನ್ನು ಮೃತರ ಕುಟುಂಬದಿಂದ ನಿಮಿಷಾಗೆ ಕ್ಷಮೆ ಪಡೆಯುವಂತಹ ಪ್ರಯತ್ನಗಳನ್ನು ಮತ್ತು ಭಾರತ ಸರ್ಕಾರ ಸೇರಿದಂತೆ ವಿವಿಧ ಪಕ್ಷಗಳಿಂದ ಮಧ್ಯಸ್ಥಿಕೆಯ ಮಾತುಕತೆಗಳನ್ನು ಕೂಡ ಅವರು ಬಲವಾಗಿ ತಿರಸ್ಕರಿಸಿದ್ದಾರೆ. ಅಂದರೆ ನಮಗೇನು ಬೇಡ ಅಂತ ಹೇಳಿಬಿಟ್ಟು ಹೇಳಿದ್ದಾರೆ. ಈ ಬಗ್ಗೆ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿರುವಂತಹ ಅಬ್ದುಲ್ ಫತಾಹ್, ಇಸ್ಲಾಮಿಕ್ ಶರಿಯಾ ಕಾನೂನಿನ ಪ್ರಕಾರ ಕಿಸ್ವಾಸ್ ಅಂದರೆ ಪ್ರತೀಕಾರಕ್ಕಾಗಿ ನಮ್ಮ ಬೇಡಿಕೆ ತುಂಬ ದೃಢವಾಗಿದೆ. ಮರಣದಂಡನೆ ಜಾರಿ ಆಗುವವರೆಗೆ ಕೂಡ ಕಾನೂನು ಕ್ರಮಗಳನ್ನು ಮುಂದುವರಿಸ್ತೇವೆ. ಮರಣದಂಡನೆಯನ್ನು ಮುಂದೂಡಿದ ಮಾತ್ರಕ್ಕೆ ಆಕೆ ಗಲ್ಲಿಗೇರುವಂಥದ್ದು ತಪ್ಪೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಕೇರಳದ ಮುಸ್ಲಿಂ ಧರ್ಮಗುರು ಒಬ್ಬರು ಮಧ್ಯಸ್ಥಿಕೆಯ ನಂತರ ಯೆಮೆನ್ ಅಧಿಕಾರಿಗಳು ಏನು ನಿಗದಿಪಡಿಸಲಾಗಿತ್ತಲ್ವ ಅವರ ಮರಣದಂಡನೆ, ಅದನ್ನು ಸ್ವಲ್ಪ ದಿನಾಂಕಗಳ ತನಕ ಮುಂದೂಡಿದ ನಂತರದಲ್ಲಿ ಈ ಹೇಳಿಕೆಗಳು ಬಂದಿವೆ. ಇನ್ನು ಏನಾಗ್ತಾ ಇದೆ ಅನ್ನುವಂಥದ್ರ ಕುರಿತು ನಮಗೂ ಕೂಡ ತುಂಬ ಅಚ್ಚರಿ ಇದೆ ಅಥವಾ ತುಂಬ ಕುತೂಹಲ ತಂದಿದೆ. ಮಧ್ಯಸ್ಥಿಕೆ ಪ್ರಯತ್ನಗಳ ಬಗ್ಗೆ ಈ ಎಲ್ಲ ಮಾತುಗಳು ಹೊಸದಲ್ಲ. ಅಂದರೆ ದುಡ್ಡು ಕೊಡ್ತೀವಿ ಆಗಿರಬಹುದು, ಬೇರೆ ಬೇರೆ ವಿಚಾರಗಳು. ಇಷ್ಟು ವರ್ಷಗಳ ನಮ್ಮ ಕಾನೂನು ಹೋರಾಟದಲ್ಲಿ ತುಂಬ ರಹಸ್ಯ ಪ್ರಯತ್ನಗಳು ಮತ್ತು ಮಧ್ಯಸ್ಥಿಕೆಗೆ ಗಂಭೀರ ಪ್ರಯತ್ನಗಳು ನಡೆದಿವೆ. ಆದರೆ ನಾವು ಎದುರಿಸಿದಂತಹ ಒತ್ತಡಗಳು ನಮ್ಮನ್ನು ಬದಲಾಯಿಸಿಲ್ಲ. ನಮ್ಮ ಬೇಡಿಕೆ ಸ್ಪಷ್ಟವಾಗಿದೆ, ಕಿಸ್ವಾಸ್ ಅಂದರೆ ಪ್ರತೀಕಾರ ಬಿಟ್ಟು ಬೇರೇನೂ ಇಲ್ಲ ಅಂತ ಹೇಳಿ ಅವರು ಹೇಳಿರುವಂಥದ್ದು. ಇನ್ನು ಯೆಮೆನ್ ಕಾನೂನಿನ ಅಡಿಯಲ್ಲಿ ಮೃತರ ಕುಟುಂಬದಿಂದ ಅಪರಾಧಿ ಕ್ಷಮಾದಾನವನ್ನು ಪಡಿಬಹುದು. ಈ ಸಂದರ್ಭದಲ್ಲಿ ನಿಮಿಷಾ ಮನವಿ ಮಾಡಿದ್ರೆ ಮೃತ ವ್ಯಕ್ತಿ ತಲಾಲ್ ಅಬ್ದೋ ಮೆಹದಿ ಅವರ ಕುಟುಂಬ ನಿಮಿಷಾ ಅವರನ್ನು ಕ್ಷಮಿಸುವ ಅಧಿಕಾರವನ್ನು ಹೊಂದಿದೆ. ಆಗ ಮಾತ್ರ ಅವರ ಗಲ್ಲು ಶಿಕ್ಷೆ ರದ್ದಾಗುವ ಸಾಧ್ಯತೆ ಇರುತ್ತೆ. ಆದರೆ ಮೃತನ ಕುಟುಂಬ ಕ್ಷಮೆಗೆ ಅಥವಾ ಬ್ಲಡ್ ಮನಿ ಆರ್ಥಿಕ ಸಹಾಯಕ್ಕೆ ಒಪ್ಪಿಲ್ಲ. ಇನ್ನು ಭಾರತ ಸರ್ಕಾರ ಕೂಡ ಈ ಒಂದು ಪ್ರಕರಣವನ್ನು ತುಂಬ ಗಂಭೀರವಾಗಿ ತೆಗೆದುಕೊಂಡು ನಿಮಿಷಾಳ ಬಿಡುಗಡೆಗೆ ಪ್ರಯತ್ನಿಸ್ತಾ ಇದೆ. ಆದರೆ ಕೂಡ ಯಾವುದೇ ರೀತಿಯಾದಂತಹ ಒಂದು ಫಲ ಕೊಡಲಿಲ್ಲ. ಅಂದರೆ ಏನೇ ಪ್ರಯತ್ನ ಮಾಡಿದ್ರೂ ಕೂಡ ಅದು ಏನಂತ ಹೇಳ್ತಾರೆ, ಅದಕ್ಕೆ ಯಾವುದೇ ರೀತಿಯಾದಂತಹ ಯೆಮನ್ನಿಂದ ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International NewsUpdates. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.